ಆರಾಧ್ಯ ಮೂರ್ತಿ ಮಹಾತ್ಮವಾದ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರನ್ನು ಮನಸಾರೆ ಧ್ಯಾನಿಸುತ್ತಾ, ಆಂಜನೇಯನಿಗೆ ಪ್ರಣಾಮವನ್ನು ಸಲ್ಲಿಸುತ್ತಾ, ನೆರೆದಿರತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಕೋರುವುದರೊಂದಿಗೆ, ಆತ್ಮೀಯರೇ, ಶ್ರೀ ಆಂಜನೇಯ ಯಕ್ಷಗಾನ ಕಲಾ ಸಂಘ ಇದು ಕಳೆದ 54 ವರ್ಷಗಳಿಂದ ನಿರಂತರವಾಗಿ ಕಾರ್ಯಚಟುವಟಿಕೆ ಕೊಡತಕ್ಕಂತಹ ಒಂದು ದಕ್ಷಿಣ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತಹ ಸಂಸ್ಥೆ. ತಿಂಗಳೊಂದರಕ್ಕೆ 4 ತಾಳಮದ್ದಲೆಗಳನ್ನು ಬೇರೆ ಬೇರೆ ಕಡೆಯಲ್ಲಿ ಮಾಡ್ತಾ ಇರುವುದಲ್ಲದೆ ದೊಡ್ಡ ದೊಡ್ಡ ತಾಳಮದ್ದಲೆಗಳನ್ನು ಬೇರೆ ಊರುಗಳಲ್ಲಿ ಕೂಡ ಮಾಡಿದ್ದೀವಿ. ಇಂತಹ ಒಂದು ಪ್ರತಿಷ್ಠಿತ ಆಂಜನೇಯ ಯಕ್ಷಗಾನ ಸಂಘದೊಂದಿಗೆ ಮಹಿಳಾ ಯಕ್ಷಗಾನ ಸಂಘವು ಕೂಡ ಸೇರಿ ಸುಮಾರು 18 ವರ್ಷಗಳು ಅದಕ್ಕೆ ತುಂಬಿತ್ತು. 18 ವರ್ಷ ಮಹಿಳಾ ಸಂಘಕ್ಕೆ ತುಂಬಿದರೆ ಆಂಜನೇಯ ಯಕ್ಷಗಾನ ಸಂಘಕ್ಕೆ 54 ಮುಗಿದು 55ರ ಪಾದಾರ್ಪಣೆ. ಹಾಗೆ ನಾವು ಪ್ರತಿ ವರ್ಷ ಕೂಡ ಆಂಜನೇಯನ ವರ್ಷದ 55, ಈ ವರ್ಷ 55, ಆಂಜನೇಯನಿಗೆ 55 ಅಲ್ಲ, ಅವನು ಚಿರಂಜೀವಿ ಅವ. ನಾವು ಆಂಜನೇಯನ ಪೂಜಿಸಿ 55 ವರ್ಷ ಆಯಿತು ಎಂಬುದು ಇಲ್ಲಿ ತಾತ್ಪರ್ಯ. ಹಾಗೆ ಆಂಜನೇಯ 55ರ ಸಂಭ್ರಮವನ್ನು ನಾವು 5 ಅಂಶಗಳನ್ನೊಳಗೊಂಡು ಮಾಡಬೇಕು ಎಂಬತಕ್ಕಂಥ ತೀರ್ಮಾನ. 5 ಅಂಶ, 55. ಹಾಗೆ ಇದಕ್ಕೆ ಪೂರಕವಾಗಿ ನಾವು ಕಲ್ಲಮೆ ಶ್ರೀ ರಾಘವೇಂದ್ರ ಮಠದಲ್ಲಿ ಸೀತಾರಾಮ ಭಟ್ ಡಾಕ್ಟರ್ ಅವರ ನೇತೃತ್ವದಲ್ಲಿ ಒಂದು ವಾರ ತಾಳಮದ್ದಲೆ ಸಪ್ತಾಹವನ್ನು ಮಾಡಿದ್ದೇವೆ ಇದರ ಪೂರಕವಾಗಿ. ಹಾಗೆ ಈ 55ರ ಸಂಭ್ರಮವನ್ನು ನಾವು ಶ್ರೀ ನಟರಾಜ ವೇದಿಕೆ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಇಲ್ಲಿ ಇದೇ ಡಿಸೆಂಬರ್ 29ನೇ ತಾರೀಕು ಶನಿವಾರ ಬೆಳಿಗ್ಗೆ ಗಂಟೆ 9ರಿಂದ ರಾತ್ರಿ 9 ಗಂಟೆವರೆಗೆ ಸುಮಾರು 12 ಗಂಟೆಗಳ ಕಾಲ ಈ 55 ಸಮಾರಂಭದ ಚಟುವಟಿಕೆ ನಡೆಯಲಿಕ್ಕೆ ಇದೆ ಅಂತ ತುಂಬ ಸಂತೋಷವಾಗ್ತಾ ಇದೆ. ಅದರಲ್ಲಿ ನಾವು 5 ಅಂಶಗಳನ್ನು ಹೇಳಿದಲ್ಲ, ಯಾವುದೇ 5 ಅಂಶಗಳು ಅಂದರೆ, ಒಂದು ಶಾಸ್ತ್ರೀಯ ಸಂಗೀತ. ಈ ಮೊದಲೇ ನಾವು ಯಕ್ಷಗಾನ ಸಂಗೀತ ಗಮಕ ವೈಭವವನ್ನು ಮಾಡಿದ್ದೇವೆ. ಈ ಸಹ ಸಂಗೀತವನ್ನು ಕೂಡ 1 ಗಂಟೆಯ ಅವಧಿಯಲ್ಲಿ ನಮ್ಮ ಡಾಕ್ಟರ್ ಮೊನ್ನೆ ಡಾಕ್ಟರೇಟ್ ಪದವಿ ಸಿಕ್ಕಿದವರಿಗೆ ಡಾಕ್ಟರ್ ವಿದುಷಿ ಪವಿತ್ರ ರೂಪೇಶ್ ಕೊಂಬೆಟ್ಟು ಇವರಿಂದ 1 ಗಂಟೆಗಳ ಕಾಲ ಶಾಸ್ತ್ರೀಯ ಸಂಗೀತ ನಡೆಯಲಿಕ್ಕಿದೆ. ಬಳಿಕ 11ರಿಂದ ಹನುಮಾನ್ ಚಾಲೀಸ್, ಇಷ್ಟುವರೆಗೆ ತಾಳಮದ್ದಳೆ ಆಗದಿಲ್ಲ. ಹನುಮಂತನ ಬಗ್ಗೆ ವರ್ಣಿಸತಕ್ಕಂತಹ, ಅವನ ಸ್ಮರಣೆ ಮಾಡತಕ್ಕಂತಹ ಬಹುದೊಡ್ಡ ಕೆಲಸ ಹನುಮಾನ್ ಚಾಲೀಸಲ್ಲಿರತಕ್ಕಂಥ. ಚಾಲೀಸ್ ಅಂದರೆ 40 ಅಂಶಗಳನ್ನು ಅವನ ಕುರಿತಾಗಿ ಹೊಗಳತಕ್ಕಂಥದ್ದು. ಆ ಹನುಮಾನ್ ಚಾಲೀಸನ್ನು ಕೂಡ ಶ್ರೀ ಆಂಜನೇಯ ಮಹಿಳಾ ಯಕ್ಷಗಾನ ಸಂಘದ ಸಹೃದಯ ಕಲಾವಿದೆಯರು ನಡೆಸಿಕೊಳ್ಳಲಿಕ್ಕೆ ಇದ್ದಾರೆ. ಅದರಲ್ಲಿ ಭಾಗವತರಾಗಿ ಶ್ರೀ ಗಿರೀಶ್ ಮುಳಿಯಾಲ, LN Bhat Battemule, Satish Hegde, ಆನಂದ ಸವಣೂರು, ನಿತೀಶ್ ಕುಮಾರ್ ಇವರು ಭಾಗವತರಾಗೋದಕ್ಕೆ ಸಹಕರಿಸ್ತಾರೆ. ಚೆಂಡಮದ್ದಲೆಗಳಲ್ಲಿ ಪ್ರೊಫೆಸರ್ ದಂಬೆ ಈಶ್ವರ ಶಾಸ್ತ್ರಿ, ಮುರಳೀಧರ ಕಲ್ಲೂರಾಯ ಕುಂಜೂರು ಪಂಜ, ಶ್ರೀಪತಿ ಭಟ್ ಉಪ್ಪಿನಂಗಡಿ, ಅಚ್ಯುತ ಪಾಂಗನಾಯ ಕೋಡಿಬೆಳೆ ಇವರು ಹಿಮ್ಮೇಳದಲ್ಲಿ ನಾವು ಅದಕ್ಕೆ ಸಹಕರಿಸ್ತಾರೆ. ಬಳಿಕ 1 ಗಂಟೆ ಹರಿಕಥಾ ಕಾಲಕ್ಷೇಪ ಇದೆ. ಎಲ್ಲವೂ ಒಂದು ಸೂರಿನಡಿ ಎಲ್ಲವೂ ಬೇಕು ಎಂಬುದೇ ನಮ್ಮ ಆಂಜನೇಯದ ತಾತ್ಪರ್ಯ. ಹಾಗಿರುವಾಗ ಹರಿಕಥೆ ಮಾಡತಕ್ಕಂಥವ್ರು ಕೂಡ ಖ್ಯಾತ ವಕೀಲರವರು, ಹರಿದಾಸ ದೇವಕಿ ತನಯ ಅಂತ ಅವರ ಕಾವ್ಯನಾಮ, ಕೂಡ್ಲಿನವರು ಕೆ ಮಹಾಬಲ ಶೆಟ್ಟಿ ಕೂಡ್ಲು ಅಂತ ಇವರು ಹರಿಕಥೆ 1 ಗಂಟೆ ನಡೆಸಿಕೊಳ್ಳಲಿಕ್ಕಿದ್ದಾರೆ. ಶರಸೇತು ಎಂಬತಕ್ಕಂತಹ ಆ ಕಥಾಭಾಗದ್ದು ಎಲ್ಲ ಆಂಜನೇಯನ ಬಗ್ಗೆ ನಾವು ವರ್ಣಿಸಬೇಕು ಎಂಬುದೇ ತಾತ್ಪರ್ಯ.
ಹಾಗೆ ನಂತರ 1 ಗಂಟೆಗಳ ಕಾಲ ಭರತನಾಟ್ಯ ನಡೀಲಿಕ್ಕಿದೆ. ವಿದೂಷಿ ಮೇಘ ದೇವಾಡಿಗ ಪುತ್ತೂರು, ಮೇಘನ ಅಂತ ಆಗಿತ್ತು, ತಪ್ಪಿದೆ ಅದು, ಮೇಘ ದೇವಾಡಿಗ ಪುತ್ತೂರು ಇವರಿಂದ 1 ಗಂಟೆಗಳ ಕಾಲ ಭರತನಾಟ್ಯ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಬಳಿಕ ತಾಳಮದ್ದಳೆ, ಅದು ನಮ್ಮ ಅತ್ಯಂತ ಮುಖ್ಯವಾದದ್ದು, ನಮ್ಮ ಉಸಿರು ಅದು. ಆ ತಾಳಮದ್ದಳೆಯಲ್ಲಿ ಪ್ರಸಂಗ ವೀರಮಣಿ, ಅದು ಕೂಡ ಹನುಮಂತನೇ ಬರತಕ್ಕಂಥ ಪ್ರಸಂಗ. ಅದರಲ್ಲಿ ದಿನೇಶ್ ಅಮ್ಮಣ್ಣ ಖ್ಯಾತ ತೆಂಕುತಿಟ್ಟಿನ ಭಾಗವತರು, ಹಾಗೆ ಭವ್ಯಶ್ರೀ ಕುಲ್ಕುಂದ ಮಹಿಳಾ ಭಾಗವತರಲ್ಲಿ ಸೀನಿಯರ್ ಆಗಿ ಕೆಲಸ ಮಾಡತಕ್ಕಂಥವರು. ಬಳಿಕ ಪದ್ಯಾಣ ಜಯರಾಮ್ ಭಟ್ರಿದ್ದಾರೆ. ಹಿಮ್ಮೇಳದಲ್ಲಿ ಬೆಡುವ ಎಂ ದೇವಾನಂದ ಭಟ್ ಜಿಲ್ಲಾ ಪ್ರಶಸ್ತಿ ವಿಜೇತರಿರುವುದು ದೇವಾನಂದ ಭಟ್, PG Jagannivasarao, Akshayrao Vitla ಹಿಮ್ಮೇಳದಲ್ಲಿ ಸಹಕರಿಸ್ತಾರೆ. ಮುಮ್ಮೇಳದಲ್ಲಿ ಶ್ರೀಗಳಾದ ಡಾಕ್ಟರ್ ಪ್ರಭಾಕರ್ ಜೋಶಿ, ಪೂಕಳ ಲಕ್ಷ್ಮೀನಾರಾಯಣ ಭಟ್, ಅಶೋಕ್ ಭಟ್ ಉಜಿರೆ, ಜಬ್ಬರ್ ಸಮು ಸಂಪಾಜೆ, ಡಾಕ್ಟರ್ ವಿದ್ವಾನ್ ವಿನಾಯಕ ಭಟ್ ಗಾಯನ. ಇದು ತಾಳಮದ್ದಳೆಯ ಹಿಮ್ಮೇಳ ಮತ್ತು ಮುಮ್ಮೇಳದ ಬಗ್ಗೆ ಪರಿಚಯ ಕೊಟ್ಟೆ. ಇನ್ನು ಮುಖ್ಯವಾದ ವಿಚಾರ ಎಂತಂದರೆ ಶ್ರೀ ಆಂಜನೇಯ 55ರ ಸಂಭ್ರಮದ ಯಕ್ಷಾಂಜನೇಯ ಪ್ರಶಸ್ತಿ. ಇದು ಅತ್ಯಂತ ವರ್ಷಂಪ್ರತಿ ಕೊಡಮಾಡತಕ್ಕಂತಹ ಪ್ರಶಸ್ತಿ, 10,000ದೊಂದಿಗೆ ಅದು ನಡೆಯತಕ್ಕಂತಹ ಪ್ರಶಸ್ತಿ. ಈ ವರ್ಷ ಅದನ್ನು ಹಿರಿಯ ಕಲಾವಿದ ಪೂಕಳ ಲಕ್ಷ್ಮೀನಾರಾಯಣ ಭಟ್ ಇವರಿಗೆ ನಾವು ನೀಡ್ತಾ ಇದ್ದೇವೆ. ಕಳೆದ ವರ್ಷ ದಿನೇಶ್ ಅಮ್ಮಣ್ಣರಿಗೆ ಆಗಿದೆ. ಹಾಗೆ ಪ್ರತಿ ವರ್ಷವೂ ಒಂದು ಯಕ್ಷಾಂಜನೇಯ ಪ್ರಶಸ್ತಿಯಿಂದ ನಾವು ಘೋಷಿಸ್ತಾ ಇದ್ದೇವೆ. ಅದಕ್ಕೆ ಈ ಸಾರಿ ನಮ್ಮ ಲಕ್ಷ್ಮೀನಾರಾಯಣ ಭಟ್ ಪೂಕಳ ಇವರು ಆಯ್ಕೆಯಾಗಿದ್ದಾರೆ. ಬಳಿಕ ಆಂಜನೇಯ 55 ಎಂಬುವಾಗ ಒಂದು ನೆನಪು ಬೇಕು ನನಗೆ, ಅದಕ್ಕೆ ಒಂದು ವಿಶೇಷ ಗೌರವವನ್ನು ಜಬ್ಬರ್ ಸ್ವಾಮಿ ಅವರಿಗೆ ಕೊಡ್ತಾ ಇದ್ದೇವೆ. ಜಬ್ಬರ್ ಸ್ವಾಮಿ ಅಂದರೆ ನಿಮಗೆಲ್ಲ ಗೊತ್ತಿದ್ದ ವಿಚಾರ, ಎತ್ತಿದ ಕೈ ಯಕ್ಷಗಾನ ತಾಳಮದ್ದಳೆಯಲ್ಲಿ ಅದ್ಭುತವಾದಂಥ ವಾಗ್ಮಿ, ಅವರಿಗೊಂದು 55ರ ನೆನಪಿನ ಗೌರವ. ಹಾಗೆ ಆ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಸುಮಾರು 3 ಗಂಟೆ ತಾಳಮದ್ದಳೆ ಶುರುವಾಗ್ತದೆ. 5 ಗಂಟೆಯಿಂದ ಸಭಾ ಕಾರ್ಯಕ್ರಮ ಶುರುವಾಗ್ತದೆ. ಅದಕ್ಕೆ ತಾವೆಲ್ಲ ಬರಬೇಕು. ಆ ಪರಮ ಪೂಜ್ಯ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು ಆ ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತಿಯಲ್ಲಿರ್ತಾರೆ. ಆ ಬೆಳಗಿನ ಕಾರ್ಯಕ್ರಮದಲ್ಲಿ ಪ್ರಾರಂಭಕ್ಕೆ ನಮ್ಮ ಒಡಿಯೂರಿನ ಶ್ರೀ ಸಾಧ್ವಿ ಶ್ರೀ ಮಾತಾನಂದಮಯಿ ಶ್ರೀ ಗುರುದೇವ ದತ್ತ ಸಂಸ್ಥಾನಂ ಶ್ರೀ ಕ್ಷೇತ್ರ ಒಡಿಯೂರು ಇವರು ಬೆಳಿಗ್ಗೆ ಉದ್ಘಾಟನೆ ಮಾಡಿರುವುದು. ಆ ಸಂದರ್ಭದಲ್ಲಿ ನಮ್ಮ KV Srinivas ಕಾರ್ಯನಿರ್ವಹಣಾಧಿಕಾರಿ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಅವರು ಅದರೊಂದಿಗೆ ಇರ್ತಾರೆ. ಸಭಾ ಕಾರ್ಯಕ್ರಮದಲ್ಲಿ ಬಲರಾಮಾಚಾರ್ಯರ ಅಧ್ಯಕ್ಷತೆ ಇದೆ. ಮುಖ್ಯ ಅತಿಥಿಯಾಗಿ ಶ್ರೀ ಗೋಪಾಲಕೃಷ್ಣ ಭಟ್, ಮಾಲಕರು ದ್ವಾರಕಾ ಕನ್ಸ್ಟ್ರಕ್ಷನ್ ಪುತ್ತೂರು ಇವರು ನಮ್ಮೊಂದಿಗೆ ಇರ್ತಾರೆ. ಶುಭಾಶಂಸನೆ ಡಾಕ್ಟರ್ ಕೆ ಸೀತಾರಾಮ್ ಭಟ್ ಇವರು ಧರ್ಮದರ್ಶಿಗಳಲ್ಲಿ ಹಾಕಬಾರ್ದು ಇವತ್ತು ನನಗೆ ಫೋನ್ ಮಾಡಿದ್ರು. ನಾನು ವ್ಯವಸ್ಥಾಪಕ ಅಂತ ಹಾಕಿ ಶ್ರೀ ವ್ಯವಸ್ಥಾಪಕ ಶ್ರೀ ರಾಘವೇಂದ್ರ ಭಟ್ಟ ಕಲ್ಲಮ್ಮೆ ಪುತ್ತೂರು ಅವರಿಗೆ ದೊಡ್ಡ ಪದವಿ ಬೇಡ ಅಂತ ಹೇಳಿದ್ದಾರೆ. ಹಾಗೆ ಅವರದ್ದೇ, ಬಟ್ ಅವರ ಇಚ್ಛೆ ಇಲ್ಲ ಅದು ಆ ಹೆಸರು. ಶ್ರೀಮತಿ BK Veena ಸದಸ್ಯರು, ವ್ಯವಸ್ಥಾಪನಾ ಸಮಿತಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಇವರ ಸಭೆಗೆ ಇರುತ್ತಾರೆ. ಹಾಗೆ ಎರಡು ಪ್ರಧಾನವಾದಂತಹ ಪ್ರಶಸ್ತಿ. ಬಳಿಕ ಇವರಿಬ್ಬರ ಬಗ್ಗೆ ಅಭಿನಂದನೆ ನುಡಿ ಮಾಡತಕ್ಕಂಥವರು ಡಾಕ್ಟರ್ ವಿದ್ವಾನ್ ಗಾಳಿ ವಿನಾಯಕ ಭಟ್. ಇವರು ಅಂಬಿಕಾ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದರು. ಈಗ ನಮ್ಮ ಮೂಡಬಿದಿರೆ ಆಳ್ವಾಸ್ ಕಾಲೇಜಲ್ಲಿ ಲೆಕ್ಚರ್ ಆಗಿರ್ತಾರೆ. ಹಾಗೆ ಇಂತಹ ಒಂದು ಬೆಳಗ್ಗೆಯಿಂದ ರಾತ್ರಿ 9 ಗಂಟೆವರೆಗೆ ಆಗತಕ್ಕಂಥ ನಿರಂತರ ತಾಳಮದ್ದಳೆಯ ಮತ್ತು ವಿಭಿನ್ನ ರೀತಿಯ ಆ ಒಂದು ಕಾರ್ಯಕ್ರಮ, ಭರತನಾಟ್ಯ ಇರ್ಬೋದು, ಹರಿಕಥೆ ಇರ್ಬೋದು, ಅಥವಾ ಸಂಗೀತ ಇರ್ಬೋದು, ಇದೆಲ್ಲ ನಾವು ಯಾಕೆ ಇಟ್ಟುಕೊಂಡಿದ್ದೇವೆ ಅಂದರೆ 55 ಎಂಬುದು ಸಂಭ್ರಮಕ್ಕೆ 5 ಅಂಶಗಳನ್ನು ಇಟ್ಟುಕೊಳ್ಳೋಣ ಎಂಬತಕ್ಕಂಥ ಉದ್ದೇಶ. ಒಂದು ಮಾಡಿನಲ್ಲಿ ಎಲ್ಲವೂ ಉಂಟು ಎಂಬ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದ್ದಾಗೆ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.